ಸರ್, ಸಿನಿಮಾ ಸೂಪರ್ ಆಗಿದೆ. ಒಬ್ಬ ತಾಯಿ ಮಗ, ಅಂದರೆ ಒಬ್ಬ ಕೆಟ್ಟ ಮಗ ಮನೇಲಿ ಯಾವ ರೀತಿ ಅಂದರೆ ಇದು ಮಾಡ್ತಾನೆ ಅನ್ನೋದನ್ನ, ಅಮ್ಮನಿಗೆ ಅಲ್ಲಿ ಎಷ್ಟು ಕಿರುಕುಳ ಕೊಡ್ತಾನೆ. ಆಮೇಲೆ ಒಂದು ಹುಡುಗಿಗೋಸ್ಕರ, ಬರೀ ಒಂದು 10,000 ರೂಪಾಯಿಗೋಸ್ಕರ ಅವನು ಏನೆಲ್ಲ ಕಷ್ಟ ಬೀಳ್ತಾನೆ ಅಂದರೆ ತಾಯಿದು ತಾಳಿ ಸುಧಾ ಮಾಡ್ತಾನೆ.
ಅಲ್ಲ, ಸ್ಟೋರಿ ಹೇಳ್ಬೇಡಿ ಬಿಡಿ.
ಹಾ, ಹೌದು.
ಹೆಂಗಿತ್ತು ಸಿನಿಮಾ?
ಅದು ತುಂಬ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಕಾಮಿಡಿ ಕಾಮಿಡಿ ಚೆನ್ನಾಗಿದೆ. ಒಳ್ಳೆ ಡೈರೆಕ್ಷನ್ ಮಾಡೋದು.
ಸೂಪರ್ ಆಗೈತೆ. ಹೀರೋ ಆಕ್ಟಿಂಗ್ ಹೆಂಗಿದೆ ಸರ್?
ಸೂಪರ್ ಆಗಿದೆ sir.
Super.
Hero acting super sir.
Super.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ? ಮೇಡಮ್, ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಹಾ, ಚೆನ್ನಾಗಿರುತ್ತೆ.
ಮೇಡಮ್, ಹೇಗಿದೆ?
ಹ್ಞೂ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಸಾಂಗ್ಸ್, ಫೈಟ್ ಎಲ್ಲ ಇಷ್ಟ ಆಯ್ತಾ?
ಎಲ್ಲನೂ ಕಷ್ಟ ಚೆನ್ನಾಗಿದೆ.
ಅಮ್ಮ, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ನಿಮಗೆ?
ನಮಗೆ ಸಂಸಾರ ಹಿಂಗೆ ಚೆನ್ನಾಗಿರ್ಬೇಕು, ಮಕ್ಕಳು ದಿಟ್ಟಬೇಕು, ತರಲೆ ಹುಡುಗರೆಲ್ಲ ಚೆನ್ನಾಗಿತ್ತು ಸರ್.
ಸರಿಮ್ಮ, ಹೇಗನ್ನಿಸ್ತು?
ಚೆನ್ನಾಗಾಯ್ತು ಸರ್.
ಅಮ್ಮ, ಹೇಗನ್ನಿಸ್ತು?
ತುಂಬ ಚೆನ್ನಾಗಿದೆ.
ಜೀವನಲ್ಲ ನಮಗೆ ಒಬ್ಬನೇ ಮಗ. ಈ ಕಷ್ಟದ ನಾನು ಅನುಭವಿಸಿದ್ದೀನಿ. ಈಗಲೂ ಆ ಕಷ್ಟ ಅನುಭವಿಸ್ಬೇಕಾದ್ರೆ ಒಬ್ರಿಗೆ ತಿಳಿಬೇಕು. ಆ ಕೆಲ್ಸಕ್ಕೆ ಹೋಗ್ಬಾರ್ದು. ಅವನು ಬುದ್ಧಿ ಬರಬೇಕು. ತಾಯಿ ಎತ್ತಿನ ತಾಯಿ, 10 ತಿಂಗಳು ಎತ್ತಿನ ತಾಯಿ ಎಷ್ಟು ಮನ್ಸಿಗೆ ಕಷ್ಟ ಆಗ್ತದೆ ಅಂತ ಆ ತಾಯಿಗೊಂದಿಗೆ ಗೊತ್ತು. ಗರ್ಭಾಶಯಕ್ಕೆ ಯಾರಿಗೂ ಗೊತ್ತಾಗಲ್ಲ. ಆ ಕಷ್ಟ ಯಾರಿಗೂ ಗೊತ್ತು? ಎತ್ತಿನ ತಾಯಿಗೆ ಗೊತ್ತು. ಆ ಕಷ್ಟ ಯಾರಿಗೂ ಕೊಡಬಾರ್ದು ಆ ದೇವ್ರು.
ಸಿನಿಮಾ ನಿಮ್ಗೆ ಇಷ್ಟ ಆಯ್ತಾ?
ತುಂಬ ತುಂಬ ಇಷ್ಟ. ನೀವು ದೊಡ್ಡದಾಗ್ಬೋದು.
ಏನ್ ಇಷ್ಟ ಆಯ್ತು ನಿಮಗೆ?
ಹೀರೋದು ಕಾಲಾಯ ತಸ್ಮೈ ನಮಃ ಸೂಪರ್ ಆಗಿದೆ.
ಹೀರೋ ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತಾಯಿನ ಲಾಸ್ಟಲ್ಲಿ ಅರ್ಥ ಮಾಡ್ಕೊಂಡ. ಫಸ್ಟ್ನಿಂದ ಅಮ್ಮ ಕಷ್ಟಪಟ್ಟಿದ್ದಕ್ಕೂ ಸುಖ ಆಯ್ತು, ಲಾಸ್ಟಲ್ಲಿ ಸಾರ್ಥಕ ಆಯ್ತು ಅಷ್ಟೇ.
ಹೇಗನ್ನಿಸ್ತು ಅಮ್ಮ?
ಚೆನ್ನಾಗಿದೆ.
ಹೇಗನ್ನಿಸ್ತು? ಯಾರ್ ಆಕ್ಟಿಂಗ್?
ಎಲ್ಲರ ಮನೇಲಿ ಇರೋದೇ ತಾನೇ ಅದು. ಲಾಸ್ಟ್ ಲಾಸ್ಟಲ್ಲಿ ಅರ್ಥ ಮಾಡ್ಕೊಳಲ್ಲ, ಸಾಕು.
ಹೀರೋ ಆಕ್ಟಿಂಗ್ ಹೆಂಗ್ ಅನ್ಸ್ತು?
ಚೆನ್ನಾಗೈತೆ.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾ?
ಇಷ್ಟ ಅಂದರೆ ತಾಯಿ ಪಾತ್ರ, ಮಗನ ಪಾತ್ರ. ತಂದೆ ಇಲ್ದಿರ ತಾಯಿ ಬೆಳೆಸಿದ್ಲಲ್ವಾ, ಅದು ಸ್ವಲ್ಪ ಇಷ್ಟ ಆಯಿತು. ಮತ್ತು ಆ ಅಮ್ಮ ಕಷ್ಟಪಟ್ಟು ಮಗನಿಗಾಗಿ ಏನೆಲ್ಲ ಪಾತ್ರ ಪಡಲ್ಲ, ಅದನ್ನ ಅರ್ಥ ಮಾಡ್ಕೊಂಡಿರೋ ಮಗನು ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ತುಂಬ ಎಲ್ಲ ಕಷ್ಟಪಟ್ಟ. ಲಾಸ್ಟಲ್ಲಿ ಅವನಿಗೆ ಅರ್ಥ ಆಯಿತು. ಅಷ್ಟು ಲಾಸ್ಟ್ ಆಯಿತು ಸರ್. ಇನ್ನೂ ಸ್ವಲ್ಪ ಸ್ಟೋರಿ ಇದ್ದಿದ್ರೆ ಚೆನ್ನಾಗಿತ್ತು, ಮುಂದೆ ಚೆನ್ನಾಗಿತ್ತು ಸರ್.
ಆಕ್ಟಿಂಗ್ ಎಲ್ಲ ಹೇಗೆ ಅನ್ಸ್ತು ಹೀರೋದು?
ಚೆನ್ನಾಗಿತ್ತು, ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು. ಮತ್ತು ಫ್ಯಾಮಿಲಿ ಸಮೇತ ನೋಡಿದ್ರೂ ಬೇಜಾರು ಅನ್ಸಲ್ಲ. ಸ್ವಲ್ಪ ಈ ಥರ ಇರೋರು ಸ್ವಲ್ಪ ಚೇಂಜಸ್ ಆಗ್ಬೋದು ನೋಡಿ.
ಎಮೋಷನಲ್ ಆಗಿದ್ರೆ ಸಿನಿಮಾ ನೋಡಿ?
ಇಲ್ಲ ಸರ್, ಸ್ವಲ್ಪ ಇತ್ತು, ನೋವಿತ್ತು, ಅದಕ್ಕೆ ಇದಾಯಿತು ಅಷ್ಟೇ.
ಓಕೆ.